ನಮಸ್ತೆ ಕರುನಾಡು, ಎಲ್ಲರೂ ಹೇಗಿದ್ದೀರಾ? ನಾನ್ ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ subscribe ಮಾಡ್ಕೊಳ್ಳಿ. ಇನ್ನು subscribe ಮಾಡ್ದೇನೆ ಯಾರೆಲ್ಲ ಹಾಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ subscribe ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನಮ್ಮ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನೀವು ನಮ್ಮ ಸ್ಟಾಕ್ಸ್ನ ಪರ್ಚೇಸ್ ಮಾಡ್ಬೋದು. ಇನ್ನು ಆ್ಯಕ್ಚುಲಿ ಎಷ್ಟೊಂದು ಜನ subscribe ಮಾಡ್ದೇನೆ ಸೆವೆಂಟಿ ಪರ್ಸೆಂಟ್ ಮೆಂಬರ್ಸು ನೀವು ಹಾಗೆ ನೋಡ್ತಾ ಇದ್ದೀರಾ ನಮ್ಮ ವಿಡಿಯೋಸು. ದಯವಿಟ್ಟು ಎಲ್ಲರೂ subscribe ಮಾಡ್ಕೊಳ್ಳಿ. ಆ್ಯಕ್ಚುಲಿ subscribe ಮಾಡ್ಕೊಳ್ಳೋದ್ರಿಂದ ಏನು ಯೂಸ್ ಅಂತ ಅಂದರೆ, ನೀವು ಯಾವುದಾದ್ರೂ ಆಫರ್ ವಿಡಿಯೋ ಆಗಿರ್ಬೋದು ಇಲ್ಲ saree ವಿಡಿಯೋ ಆಗಿರ್ಬೋದು ಹಾಕಿದ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡ್ಕೊಂಡ್ರೆ. ಇಲ್ಲ ಅಂತ ಅಂದರೆ ನೀವು ಯಾವಾಗೋ ಹಾಕಿದ ವಿಡಿಯೋ ಯಾವಾಗೋ ನೋಡ್ತೀರಾ, ಆಗ ಔಟ್ ಆಫ್ ಸ್ಟಾಕ್ ಆಗಿಬಿಟ್ಟಿರುತ್ತೆ. ಸೊ ಎಷ್ಟೊಂದು ಜನ ರೀಸ್ಟಾಕ್ ಮಾಡಿ ಅಂತೆಲ್ಲ ಕೇಳ್ತಾ ಇರ್ತೀರಾ, ಬಟ್ ರೀಸ್ಟಾಕ್ ಮಾಡ್ಸೋದಕ್ಕೆ ನಮಗೂ ಸಿಗೋದಿಲ್ಲ. ಸೊ ಅವಾಗ ನಮಗೂ ಕೂಡ ಬೇಜಾರಾಗುತ್ತೆ, ಸೊ ಕಸ್ಟಮರ್ಸ್ಗೆ ಇಲ್ಲ ಅಂತ ಹೇಳಿದ್ವಲ್ಲ ಅಂತ. ಸೊ ಈ ಒಂದು ಪ್ರಾಬ್ಲಮ್ಮೇ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಎಲ್ಲರೂ ಕೂಡ subscribe ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ಇವತ್ತಿನ ಕಲೆಕ್ಷನ್ಸ್ ಅಂತೂ most beautiful, most demanded self colour ಅಲ್ಲಿರುವಂತ ಸೆಮಿ ಮೈಸೂರ್ ಸಿಲ್ಕ್ sarees ಎಂಟುನೂರ ಐವತ್ತು ರೂಪಾಯಿಗೆ ನಿಮಗೆ ಬೆಸ್ಟ್ ಕ್ವಾಲಿಟಿಯಲ್ಲಿರುವಂತ ಸೆಮಿ ಮೈಸೂರ್ ಸಿಲ್ಕ್ sarees ಸಿಗ್ತಾ ಇದೆ. ಸೊ ಯಾರಿಗೆಲ್ಲ ಬೇಕೋ ಆದಷ್ಟು ಬೇಗ Booking ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ ಇದೆ. ಸೊ ಈಗ ಫಸ್ಟ್ ನಾನ್ ವೇರ್ ಮಾಡಿರುವಂತ saree ನೋಡಿ ಏನ್ ಸಖತ್ತಾಗಿದೆ. ಈ ಒಂದು ಸ್ಯಾರಿಗೆ ನೋಡಿ ಬಾರ್ಡರೇ ಹೈಲೈಟ್ ಅಂತ ಹೇಳ್ಬೋದು. ಎಷ್ಟು ಸಖತ್ತಾಗಿರುವಂತ ಸೇಮ್ ಪ್ಯೂರ್ ಮೈಸೂರು ಸಿಲ್ಕ್ ಅಲ್ಲಿ ಬರುತ್ತಲ್ವ ಅದೇ ರೀತಿ ಬಾರ್ಡರ್ ಕಾಪಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ನೋಡಿ. ಸೇಮ್ ಪ್ಯೂರ್ ಲುಕ್ಕೇ ಕೊಡುತ್ತೆ ಅಂತಾನೆ ಹೇಳ್ಬೋದು. ಈಗ ನಾನ್ ವೇರ್ ಮಾಡಿರೋದು ಬ್ಲಾಕ್ ಕಲರ್. ಬ್ಲಾಕ್ ಲವರ್ಸ್ ಅಂತೂ ತುಂಬಾ ಇಷ್ಟ ಆಗತ್ತೆ ಅಂತಾನೆ ಹೇಳ್ಬೋದು. ನೋಡಿ ಈ ಒಂದು ಸ್ಯಾರಿಗೆ ಈ ರೀತಿ ಪಲ್ಲು ಬರುತ್ತೆ. ಆಕ್ಚುಲಿ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ವೇರ್ ಮಾಡೋದಕ್ಕೂ ತುಂಬಾ ಕಂಫರ್ಟಬಲ್ ಇದೆ, ಪ್ರೀಮಿಯಂ ಕ್ವಾಲಿಟಿ ಅಂತಾನೆ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು ನಾನು ವೇರ್ ಮಾಡಿರುವಂತ saree ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಪ್ಲೀಟ್ಸು ಅಷ್ಟೇ ತುಂಬಾ ಚೆನ್ನಾಗಿ ಕೂರುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಮೈಸೂರು ಸಿಲ್ಕ್, ಸೆಮಿ ಮೈಸೂರು ಸಿಲ್ಕ್ ಅಂತಂದ್ರೆ ನಾನೇನು ಹೇಳೋ ಅಷ್ಟಿಲ್ಲ, ಎಲ್ಲ ಸಾಫ್ಟ್ ಆಗೇ ಇರುತ್ತೆ. ಸೊ ನಿಮ್ಗೆಲ್ಲರಿಗೂ ಗೊತ್ತೇ ಇರುತ್ತೆ ಅಂತ ಹೇಳ್ಬೋದು. ಈ ಒಂದು ಸ್ಯಾರಿಗೆ ಸೆಲ್ಫ್ ಕಲರ್ ಅಲ್ಲೇನೆ ಬ್ಲೌಸ್ ಬರುತ್ತೆ. ನೀವು ಬೇಕಿದ್ರೆ ಸ್ಟಿಚ್ ಮಾಡಿಸ್ಕೋಬಹುದು, ಇಲ್ಲಾಂದ್ರೆ ಬೇರೆ ಕೂಡ ಮ್ಯಾಚ್ ಮಾಡ್ಕೋಬಹುದು. ಇನ್ನ ಈ ಒಂದು saree price ಆಲ್ರೆಡಿ ಹೇಳಿದೀನಿ, only eight fifty rupees plus shipping ಇರುತ್ತೆ. ಇವತ್ತು ನಾವು ತೋರಿಸ್ತಾ ಇರುವಂಥ sarees ನೀವು ಯಾವ್ದಾದ್ರು ಪರ್ಚೇಸ್ ಮಾಡಿ, ಓನ್ಲಿ ಎಂಟುನೂರ ಐವತ್ತು ರೂಪಾಯಿ ಪ್ಲಸ್ ಶಿಪ್ಪಿಂಗ್ ಇರುತ್ತೆ. ಇನ್ನು ಈ ಒಂದು sarees ಅಲ್ಲಿ ಅವೈಲಬಲ್ ಇರುವಂತ ಕಲರ್ಸ್ ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ನೋಡಿ ನೆವಿ ಬ್ಲೂ ಯಾರಿಗೆಲ್ಲ ಬೇಕು ಯಾ ಆದಷ್ಟು ಬೇಗ Booking ಮಾಡ್ಕೊಂಡ್ರೆ ಸಿಗತ್ತೆ. ಯಾಕಂದ್ರೆ ಲಿಮಿಟೆಡ್ ಸ್ಟಾಕ್ ಇದೆ, ಪದೇ ಪದೇ ರೀಸ್ಟಾಕ್ ಮಾಡ್ಸೋಕ್ಕೂ ಕೂಡ ನಮಿಗೂ ಕೂಡ ಸ್ಟಾಕ್ ಸಿಗಲ್ಲ, ಅಷ್ಟು ಹೈ ಡಿಮ್ಯಾಂಡ್ ಅಲ್ಲಿ ಇರುವಂತ saree. ಬಾರ್ಡರ್ ನೋಡ್ತಾ ಇರ್ಬೋದು, ಬಾರ್ಡರ್ ರಿಚ್ನೆಸ್ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ಈ ಒಂದು sarees ನ ನೋಡೋದಕ್ಕಿಂತ ವೇರ್ ಮಾಡಿದ್ರೆ ತುಂಬಾ ಸಖತ್ತಾಗಿದೆ. ನೋಡಿದ್ರು ನೋಡಿ ನೋಡಿದ್ರೆ okay semi Mysore silk, okay self colour border ಇದೆ ಅಂತ ಅನ್ಸ್ಬೋದು. ಬಟ್ ವೇರ್ ಮಾಡಿದ್ರೆ ಆ ಸ್ಯಾರಿದು ಎಲಿಗೆನ್ಸ್ ಲುಕ್ ನೋಡ್ತಾ ಇದ್ರೆ ನಿಜ ಫಿದಾಗೋಗ್ತೀರಾ, ಅಷ್ಟು ಸಖತ್ತಾಗಿದೆ. ನನಗೇನೆ ಆಕ್ಚುಲಿ ವೇರ್ ಮಾಡಿದ್ಮೇಲೆ ನಿಜ ಇದ್ರಲ್ಲಿ ನಾನು ಒಂದು ಇಟ್ಕೋಬೇಕು ಅಂತ ಅನಿಸ್ತಾ ಇದೆ saree, ಅಷ್ಟು ಸಖತ್ತಾಗಿರುವಂತ saree ಅಂತಾನೆ ಹೇಳ್ಬೋದು. ಇನ್ನು ಈ ಒಂದು ಸ್ಯಾರಿಯಲ್ಲಿ ನಾನು ಆಲ್ರೆಡಿ ಹೇಳಿದ್ದೀನಲ್ಲ, ನೆವಿ ಬ್ಲೂ ಕಲರ್ ಸೇಮ್ ನಾನು ವೇರ್ ಮಾಡಿರೋ saree ಯಾವ ರೀತಿ ಇದೆಯೋ ಅದೇ ರೀತಿ ಪಲ್ಲು ಮತ್ತೆ ಬ್ಲೌಸ್ ಕೂಡ ಬರುತ್ತೆ. ಬ್ಲೌಸ್ ಸೆಲ್ಫ್ ಕಲರ್ ಅಲ್ಲಿ. ಇನ್ನು ಈ ಒಂದು saree price ಕೂಡ only eight fifty rupees plus shipping ಇರುತ್ತೆ. ಇನ್ನು ನೆವಿ ಬ್ಲೂ ಅಲ್ಲಿ ಡಿಫ್ರೆಂಟ್ ಬಾರ್ಡರ್ ಅಲ್ಲಿ ಕೂಡ ಇನ್ನೊಂದಿದೆ. ಸೊ ನೀವು ನೋಡ್ತಾ ಇರ್ಬೋದು. ನಿಮ್ಗೆ ಈ ಬಾರ್ಡರ್ ಬೇಕಂದ್ರೆ ಈ ಬಾರ್ಡರ್ ಪರ್ಚೇಸ್ ಮಾಡಿ, ಇಲ್ಲಾಂದ್ರೆ ಈ ಬಾರ್ಡರ್ ಕೂಡ ಪರ್ಚೇಸ್ ಮಾಡ್ಬೋದು. ನೋಡಿ, ಈ ಒಂದು ಬಾರ್ಡರ್ ಅಲ್ಲೂ ಕೂಡ ಅವೈಲೇಬಲ್ ಇದೆ. ನಿಮಗೆ ಕ್ಲೋಸ್ ಅಪ್ ಇಂದ ಒಂದು ತೋರಿಸ್ತೀನಿ, ನೋಡ್ಕೊಳ್ಳಿ ಯಾವ ರೀತಿ ಇದೆ ಅಂತ. ಇದು ಕೂಡ ಅಷ್ಟೇ ಸೇಮ್ ನಾನು ವೇರ್ ಮಾಡಿರೋ saree ಯಾವ ರೀತಿ ಪಲ್ಲು ಬರುತ್ತೋ ಅದೇ ರೀತಿ ಪಲ್ಲು, ಸೆಲ್ಫ್ ಕಲರ್ ಅಲ್ಲೇನೆ ಬ್ಲೌಸ್ ಬರುತ್ತೆ. ನೋಡಿ, ಈ ರೀತಿ ಬಾರ್ಡರು ತುಂಬಾ ಚೆನ್ನಾಗಿದೆ. ಇದು ಕೂಡ ಅಷ್ಟೇ ಕ್ವಾಲಿಟಿ ಎಲ್ಲಾನು ಒಂದೇ ಇರುತ್ತೆ. ಇದು ಬಾರ್ಡರ್ ಮಾತ್ರ, ಇದು ಒಂದು saree ಮಾತ್ರ ಚೇಂಜ್ ಇದೆ. ಇನ್ನೆಲ್ಲ ಸ್ಯಾರಿಗೂ ಬಾರ್ಡರ್ ಸೇಮ್ ಇರುತ್ತೆ, ಕಲರ್ಸ್ ಮಾತ್ರ ಚೇಂಜಸ್ ಬರುತ್ತೆ. ಇನ್ನು ನೆಕ್ಸ್ಟ್ ಕಲರ್ ಎಲ್ರಿಗೂ ಇಷ್ಟ ಆಗಿರುವಂತ ಗ್ರೀನ್ ಕಲರ್, ಲೀಫ್ ಗ್ರೀನ್ ಅಂತೂ ಈಗ ತುಂಬಾ ಟ್ರೆಂಡಿಂಗ್ ಆಗಿದೆ. ಸೆಲೆಬ್ರಿಟಿ ಇನ್ಸ್ಪೈರ್ಡ್ ಕಲರ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಯಾರು ಸೆಲೆಬ್ರಿಟಿ ಒಬ್ರು ವೇರ್ ಮಾಡಿದಾಗಿಂದ ಈ ಒಂದು saree ಕಲರ್ ಅಂತೂ ಇನ್ನೂ ಹೈಲೈಟ್ ಆಗಿ ಎಲ್ಲರೂ ಕೇಳ್ತಿದ್ದಾರೆ. ಉಟ್ಕೊಂಡಂತೂ traditional ಆಗಿ ಕಾಣಿಸುತ್ತೆ. ಈ ಒಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀವು ಉಟ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ, ಲಕ್ಷ್ಮಿ ಉಡ್ಸೋಕ್ಕೂ ಚೆನ್ನಾಗಿರುತ್ತೆ. ಅಷ್ಟು ಸೂಪರ್ ಡೂಪರ್ ಆಗಿರುವಂತ ಕಲೆಕ್ಷನ್ಸು ಯಾರಿಗೆಲ್ಲ ಬೇಕು ಆದಷ್ಟು ಬೇಗ Booking ಮಾಡ್ಕೊಳ್ಳಿ. ನಿಜ ಲಿಮಿಟೆಡ್ ಸ್ಟಾಕ್ ಇದೆ. ಮತ್ತೆ ಇನ್ನೊಂದು ವಿಷಯ ನಾನು ಹೇಳ್ಬೇಕು ನಿಮಗೆ. ಆಕ್ಚುಲಿ ಎಷ್ಟೊಂದು ಜನ ಕಾಲ್ ಮಾಡ್ತಾ ಇರ್ತೀರಾ. ನಾನ್ ನಿಮ್ಗೆ ಏನ್ ಸಜೆಸ್ಟ್ ಮಾಡ್ತೀನಿ ಅಂತಂದ್ರೆ, ನೀವು ಕಾಲ್ ಮಾಡೋದಕ್ಕಿಂತ ನೀವು ಸ್ಕ್ರೀನ್ ಶಾಟ್ ತೆಗ್ದ್ಬಿಟ್ಟು WhatsApp ಕಳ್ಸಿದ್ರೆ ನಾವು ನಿಮ್ಗೆ ಡೀಟೇಲ್ಸ್ ಕೊಡ್ತೀವಿ. ನೀವು ಕಾಲ್ ಮಾಡ್ಬಿಟ್ಟು ನನಗೆ ಆ ಸೀರೆ ಬೇಕು ಈ ಸೀರೆ ಬೇಕು ಅಂತಂದ್ರೆ ನಿಜ ನಮಗೆ ಗೊತ್ತಾಗೋದಿಲ್ಲ. ಯಾಕಂದ್ರೆ ನನ್ಗೆ ತುಂಬಾ ಜನ ಕಾಲ್ ಮಾಡ್ತಾ ಇದ್ದೀರಾ, ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ನೀವು ಕಾಲ್ ಮಾಡೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ನೀವು ಬಾಯಲ್ಲಿ ಹೇಳಿದ್ರೆ ಆಲ್ಮೋಸ್ಟ್ ನಾವು ಸಿಕ್ಸ್ ಫಿಫ್ಟಿ ಪ್ಲಸ್ ವಿಡಿಯೋಸ್ ಹಾಕಿದೀವಿ. ಇಷ್ಟು ವಿಡಿಯೋದಲ್ಲಿ ನೀವು ಯಾವ saree ಈ ವಿಡಿಯೋ ನೋಡಿದೀರಾ ಅಂತಾನೆ ನಮಗೆ ಗೊತ್ತಾಗೋದಿಲ್ಲ. ಸೊ ರಾಂಗ್ ಇನ್ಫಾರ್ಮೇಶನ್ ಕೊಡೋದಕ್ಕಿಂತ ಮತ್ತೆ ಟೈಮ್ ವೇಸ್ಟ್ ಕೂಡ ಆಗುತ್ತೆ, ನಿಮಗೂ ಟೈಮ್ ವೇಸ್ಟ್ ಆಗುತ್ತೆ, ನಮಗೂ ಟೈಮ್ ವೇಸ್ಟ್ ಆಗುತ್ತೆ. ನೀವು ಆ saree ಎಕ್ಸ್ಪ್ಲನೇಷನ್ ಕೊಡೋದಕ್ಕಿಂತ ಈ saree ನೀವು ಈ ಒಂದು saree ಉಟ್ಕೊಂಡಿದ್ರಿ, ಈ saree ಬೇಕು ಅಂತ ಎಲ್ಲ ನೀವು ಒಂದು ಸ್ಕ್ರೀನ್ ಶಾಟ್ ತೆಗ್ದ್ಬಿಟ್ಟು WhatsApp ಕಳಿಸ್ಬಿಟ್ರೆ ನಿಜ ನಿಮಗೂ ಪ್ರಾಬ್ಲಮ್ ಇರಲ್ಲ, ನನಗೂ ಪ್ರಾಬ್ಲಮ್ ಇರಲ್ಲ. ಇನ್ಫಾರ್ಮೇಶನ್ ಕೊಡೋದಕ್ಕೂ ಈಸಿ, ನಿಮ್ಗೆ ಇನ್ಫಾರ್ಮೇಶನ್ ತಗೊಳೋದಕ್ಕೂ ಈಸಿ ಅಂತಾನೆ ಹೇಳ್ಬೋದು. ಸೊ ದಯವಿಟ್ಟು ಯಾರೆಲ್ಲ ಫಸ್ಟ್ ನೀವು WhatsApp ಕಳಿಸಿ, ನಿಮ್ಗೆ ಏನಾದ್ರೂ ಇನ್ನೂ ಮೋರ್ ಡೀಟೇಲ್ಸ್ ಬೇಕು ಅಂತಂದ್ರೆ WhatsApp ಸ್ಕ್ರೀನ್ ಶಾಟ್ ಕಳ್ಸಿದ ಮೇಲೆ ಬೇಕಿದ್ರೆ ನೀವು ನನಗೆ ಕಾಲ್ ಮಾಡಿ, ನಾವು ನಿಮ್ಗೆ ನಿಜ ಮಾತಾಡ್ತೀವಿ. ನೀವು ನಮ್ಗೆ ಈ ರೀತಿ ಕಲೆಕ್ಷನ್ಸ್ ಬೇಕು ಅಂತ ಎಲ್ಲ ಬೇಕಿದ್ರೆ ಆಮೇಲೆ ಬೇಕಿದ್ರೆ ಕೇಳಿದ್ರೆ ನಾವು ನಿಮ್ಗೆ ಆನ್ಸರ್ ಮಾಡ್ತೀವಿ. ಬಟ್ ನೀವು ಸ್ಕ್ರೀನ್ ಶಾಟ್ ಕಳಿಸ್ತೇನೆ ಕಾಲ್ ಮಾಡಿದ್ರೆ ನಾವು ಹೇಳೋದು ಅಷ್ಟೇ, ಫಸ್ಟ್ ಸ್ಕ್ರೀನ್ ಶಾಟ್ ಕಳಿಸಿ ಅಂತಾನೆ ಹೇಳೋದು. ಸೊ ಅದಕ್ಕೋಸ್ಕರ ಎಲ್ಲರೂ ಫಸ್ಟ್ ಸ್ಕ್ರೀನ್ ಶಾಟ್ ಕಳಿಸಿ ಅಂತ ನನ್ನ ರಿಕ್ವೆಸ್ಟ್ ಅಂತಾನೆ ತಿಳ್ಕೊಳ್ಳಿ. ಇನ್ನು ಒಂದ್ಸರಿ ಇನ್ನೊಂದ್ಸರಿ ಏನಿರುತ್ತೆ ಅಂದ್ರೆ, ನಮ್ದು ಶಾಪ್ ಇದೆ, ಶಾಪಲ್ಲಿ ಕಸ್ಟಮರ್ಸ್ ಇರ್ತಾರೆ, ಸೊ ಅವಾಗ ಬ್ಯುಸಿ ಇರ್ತೀವಿ. ಆ ಟೈಮಲ್ಲಿ ನೀವು ಕಾಲ್ ಮಾಡಿದ್ರೆ ನಾವು ಕಾಲ್ ಕೂಡ ಪಿಕ್ ಮಾಡೋಕ್ಕಾಗಲ್ಲ. ಅದೇ ನೀವು WhatsApp ಅಲ್ಲಿ ಸ್ಕ್ರೀನ್ ಶಾಟ್ ಕಳಿಸ್ಬಿಟ್ರೆ ನಾವು ಯಾವಾಗಾದ್ರೂ ನಾವು ನೋಡಿದಾಗ ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀವಿ. ಅವಾಗ ತಕ್ಷಣಕ್ಕಿಲ್ಲ ಅಂದ್ರೂ ನಿಮ್ಗೆ ರಿಪ್ಲೈ ಅಂತೂ ಬಂದೇ ಬರುತ್ತೆ. ಸೊ ಅದಕ್ಕೋಸ್ಕರ ನೀವು ಹಂಡ್ರೆಡ್ ಪರ್ಸೆಂಟ್ ನೀವು WhatsApp ಮಾಡೋದೇನೆ ಬೆಟರು, ನಿಮಗೂ ಬೆಟರು ನನಗೂ ಬೆಟರ್ ಅಂತಾನೆ ಹೇಳ್ಬೋದು. ಆಲ್ಮೋಸ್ಟ್ ನಾನು ಎಲ್ರಿಗೂ ರಿಪ್ಲೈ ಬೇಗ ಮಾಡ್ತೀನಿ. ಇನ್ ಕೇಸ್ ಏನಾದರೂ ಕಸ್ಟಮರ್ಸ್ ಇದ್ರೆ ಸೊ ಒನ್ ಅವರ್ ಹಂಗೆ ಲೇಟ್ ಆಗ್ಬೋದು. ಸೊ ನಿಮಗಂತೂ ರಿಪ್ಲೈ ಬಂದೇ ಬರುತ್ತೆ. ಬಟ್ ಕಾಲ್ ಮಾಡಿದ್ರೆ ಕಾಲ್ ಯಾರಿಗೂ ರಿಪೀಟ್ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ ಸೊ ಅದಕ್ಕೋಸ್ಕರ ನಾನು ಇಷ್ಟೆಲ್ಲ ಹೇಳ್ತಾ ಇದ್ದೀನಿ. ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ಕೊಂತ ಬರ್ತಾ ಇದ್ದೀನಿ. ಆದ್ರೂ ಕೂಡ ನನಗೆ ಕಾಲ್ಸೇ ಜಾಸ್ತಿ ಬರ್ತಾ ಇದೆ. ಸೊ ಅದಕ್ಕೋಸ್ಕರ ಸೊ ಯಾರು ಕೂಡ ಬೇಜಾರಾಗಬೇಡಿ. ಕಾಲ್ ಮಾಡಿದ್ರು ಇವ್ರು ಸ್ಕ್ರೀನ್ ಶಾಟೇ ಕಳಿಸ್ತಾರೆ ಅಂತ ಕೂಡ ಎಷ್ಟೊಂದು ಕಳಿಸು ಅಂತ ಅಂತಾರೆ ಅಂತ ಎಷ್ಟೊಂದು ಜನ ಬೇಜಾರಾಗ್ತಾರೆ. ನಾವ್ ಏನಕ್ಕೆ ಹೇಳ್ತೀವಿ ಅಂತ ಅಂದ್ರೆ, ಆ ಪ್ರತಿ ನಾವು ಡೀಟೇಲ್ಸ್ ಕರೆಕ್ಟಾಗಿ ಕೊಡ್ಬೇಕಲ್ವಾ. ಆಮೇಲೆ ನಾವೇನಾದ್ರೂ ಇನ್ನೊಂದ್ saree ಅನ್ಕೊಂಡ್ಬಿಡ್ತೀವಿ ಅನ್ಕೊಳ್ಳಿ. ಇವಾಗ ಸೆಮಿ ಮೈಸೂರು ಸಿಲ್ಕಲ್ಲಿ ಎಷ್ಟು ವೆರೈಟೀಸ್ ಹಾಕಿದೀವಿ, ಅಷ್ಟು ವೆರೈಟೀಸ್ ಅಲ್ಲಿ ಇನ್ನು ಯಾವ್ದೋ ವೆರೈಟಿ ಅಂತ ನೀವೇ ಒಂದು ವೆರೈಟಿ ಹೇಳ್ತಾ ಇರ್ತೀರಾ, ನಮ್ಮ ಮೈಂಡಿಗೆ ಒಂದು ಹೋಗ್ಬಿಡುತ್ತೆ. ಸೇಮ್ ಪ್ರೈಸ್ ತಾನೆ ಎಷ್ಟೊಂದು ವಿಡಿಯೋ ಇರುತ್ತೆ. ನಾನು ನಿಮ್ಗೆ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಟಾಗ ಆಮೇಲೆ ಮತ್ತೆ ನೀವು ಇಷ್ಟು ಹೇಳಿದ್ರಿ ಅಷ್ಟು ಹೇಳಿದ್ರಿ ಅಂತ ಮತ್ತೆ ಕ್ಲಾಶ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ದಯವಿಟ್ಟು ಎಲ್ಲ ಸ್ಕ್ರೀನ್ ಶಾಟ್ ಕಳಿಸಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ಈ ಒಂದು ಸ್ಯಾರಿಗೂ ಸೆಲ್ಫ್ ಕಲರ್ ಬ್ಲೌಸ್ ಬರುತ್ತೆ. ಮತ್ತೆ ಪಲ್ಲು ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಬರುತ್ತೋ ಅದೇ ರೀತಿ ಪಲ್ಲು. ನೆಕ್ಸ್ಟ್ ಕಲರ್ ಅಂತೂ ವೆರಿ ಗಾರ್ಜಿಯಸ್. ಎಷ್ಟೊಂದು ಜನ ಪಿಂಕ್ ಕಲರ್ ಕೇಳ್ತಾ ಇರ್ತೀರಾ. ನನಗಂತೂ ತುಂಬಾ ಲಾಸ್ಟ್ ಟೈಮ್ ನಾನೊಂದು ಪಿಂಕ್ ಕಲರ್ saree ವೇರ್ ಮಾಡಿಬಿಟ್ಟು ವಿಡಿಯೋ ಹಾಕಿದ್ದೆ. ಅವಾಗಂತೂ ಅದು ಎಷ್ಟು ಪಿಂಕ್ ಬೇಕಂತ ಎನ್ಕ್ವೈರಿ ಬಂತು ಅಂತ ಅಂದ್ರೆ ನಿಜ ತುಂಬಾ ಎನ್ಕ್ವೈರಿ ಬಂತು. ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿರತ್ತೆ ಅಂತ ಹೇಳ್ಬೋದು. ನೋಡಿ, ಈ ಈ ಒಂದು ಕಲರ್ ಅಲ್ಲೂ ಕೂಡ ನಿಮ್ಗೆ ರಾಣಿ ಪಿಂಕ್ ಕಲರ್ ಅವೈಲಬಲ್ ಇದೆ. ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು ಈ ಒಂದು saree ಕೂಡ. ನೋಡಿ, ಯಾರಿಗೆಲ್ಲ ಬೇಕೋ ಆದಷ್ಟು ಬೇಗ Booking ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿದೆ ನೋಡಿ. ವೇರ್ ಮಾಡಿದ್ರೆ ಹೆಂಗ್ ಕಾಣಿಸುತ್ತೆ ಅಂತ ನಾನು ಜಸ್ಟ್ ನಿಮ್ಗೆ ಹಿಂಗ ಹಾಕಿ ತೋರಿಸ್ತೀನಿ ನೋಡಿ. ಈ ಬಾರ್ಡರೇ ತುಂಬಾ ರಿಚ್ನೆಸ್ ಕೊಡುತ್ತೆ ಅಂತ ಹೇಳ್ಬೋದು. ಯಾವ saree ಆದ್ರೂ ತಗೊಳ್ಳಿ, ಎಲ್ಲಾ colours super duper hit colour. ಇನ್ನು ಬ್ಲ್ಯಾಕ್ ಕಲರ್ ನೋಡಿ, ನಾನ್ ವೇರ್ ಮಾಡಿರುವಂತ ಕಲರು. ಬ್ಲ್ಯಾಕ್ ಲವರ್ಸ್ ಯಾರ್ಯಾರಿದ್ದೀರಾ ಅವರಿಗೆಲ್ಲ ಈ ಒಂದು ಬ್ಲ್ಯಾಕ್ ಕಲರ್ ಇಷ್ಟ ಆಗತ್ತೆ. ನೋಡಿ ಎಷ್ಟು ಸಖತ್ತಾಗಿದೆ. ಬಾರ್ಡರ್ ಅಂತೂ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ನಾನು ನಿಮ್ಗೆ ಬಾರ್ಡರ್ನ ಕ್ಲೋಸ್ ಅಪ್ ಇಂದ ತೋರಿಸ್ತೀನಿ, ನಿಮ್ಗೆ ಅವಾಗ ಗೊತ್ತಾಗತ್ತೆ. ನೋಡಿ, ಈ ರೀತಿ ವೇರ್ ಮಾಡಿದ್ರೆ ತುಂಬಾ ಸಖತ್ತಾಗಿರುತ್ತೆ ಬಾರ್ಡರ್ ಮಾತ್ರ. ಫಿನಿಶಿಂಗ್ ಅಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ಆಕ್ಚುಲಿ ಇಷ್ಟೆಲ್ಲ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಅಂದ್ರೆ ಫಿನಿಶಿಂಗ್ ಕೂಡ ಅಷ್ಟೇ ಚೆನ್ನಾಗಿದೆ. ಸೊ ಅದಕ್ಕೋಸ್ಕರ ಇನ್ನು ಈ ಒಂದು ಸ್ಯಾರಿಗೂ ಅಷ್ಟೇ ರನ್ನಿಂಗ್ ಬ್ಲೌಸ್ ಬರುತ್ತೆ. ಸೇಮ್ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಪಲ್ಲು ಬರುತ್ತೋ ಅದೇ ರೀತಿ ಪಲ್ಲು ಬರುತ್ತೆ. Just eight fifty rupees plus shipping ಇರುತ್ತೆ. ಇನ್ನು ಇವತ್ತಿನ ಕಲೆಕ್ಷನ್ಸ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತೆಗೆದು ಸ್ಕ್ರೀನ್ ಮೇಲೂ ನಂಬರ್ ಸ್ಕ್ರೋಲ್ ಆಗ್ತಾ ಇರುತ್ತೆ, ಮತ್ತೆ ಡಿಸ್ಕ್ರಿಪ್ಷನ್ ನಂಬರ್ ಇರುತ್ತೆ. ಆ ನಂಬರ್ಗೆ WhatsApp ಮಾಡಿ ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಮ್ದು ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲೇಬಲ್ ಇರುತ್ತೆ. ನೀವು ಧೈರ್ಯವಾಗಿ Booking ಮಾಡ್ಕೊಳ್ಳಿ, ನಿಮಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ದಾಗಿರುತ್ತೆ. ಇನ್ನು ಹೊಸೊಬ್ಬರಿಗೆ ಡೌಟ್ ಇರುತ್ತೆ, ಹಳಬ್ರೆಲ್ಲ ತುಂಬಾ ಚೆನ್ನಾಗಿ Booking ಮಾಡ್ಕೋತಾ ಇದ್ದೀರಾ, ನಮ್ಮ ಕ್ವಾಲಿಟಿ ಏನು, ನಮ್ಮ sarees ಹೇಗಿರುತ್ತೆ, ಪ್ರೈಸಿಂಗ್ ಹೆಂಗಿರುತ್ತೆ ಅಂತ ಹಳಬ್ರಿಗೆ ಎಲ್ರಿಗೂ ಗೊತ್ತು, ಬಟ್ ಹೊಸೊಬ್ರಿಗೆ ಗೊತ್ತಿರಲ್ಲ. ಸೊ ಅದಕ್ಕೋಸ್ಕರ ಹೊಸೊಬ್ರಿಗೋಸ್ಕರ ಹೇಳ್ತಾ ಇದ್ದೀನಿ. ನಿಮ್ಗೆ ಏನಾದ್ರು ಡೌಟ್ ಇದ್ರೆ ಒಂದ್ಸರಿ ಗೂಗಲಲ್ಲಿ Mani Deepa Fashions ಅಂತ ಸರ್ಚ್ ಮಾಡಿ, ನಿಮ್ಗೆ ನಮ್ದು ಓವರ್ ಆಲ್ ಇನ್ಫಾರ್ಮೇಶನ್ ಸಿಗುತ್ತೆ. ನಮ್ದು ಅಡ್ರೆಸ್ ಇಂದ ಹಿಡಿದು ನಾವು ಎಷ್ಟು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡ್ತಾ ಇದೀವಿ, ಮತ್ತೆ ನಮ್ದು ಅಡ್ರೆಸ್ ಎಲ್ಲಿದೆ, ಮತ್ತೆ ನಾವು ಎಷ್ಟು ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇದೀವಿ ಎಲ್ಲ ಇನ್ಫಾರ್ಮೇಶನ್ ನಿಮಗೆ ಸಿಗುತ್ತೆ. ಸೊ ನೋಡ್ಬಿಟ್ಟು ನೀವು ಆರಾಮ್ಸೆ Booking ಮಾಡ್ಕೋಬಹುದು. ಇನ್ನು opening video must and should ಆಗಿ ನೀವು ಮಾಡಲೇಬೇಕು. ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಇದ್ರೆ ಓಪನಿಂಗ್ ವಿಡಿಯೋ ಇದ್ರೆ ಮಾತ್ರ ನಾವು ಅಕ್ಸೆಪ್ಟ್ ಮಾಡ್ತೀವಿ, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಅಕ್ಸೆಪ್ಟ್ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ opening video must and should ಆಗಿ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ನಮ್ಮದು ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಪೇಜ್ ಕೂಡ ಇದೆ. ನೀವೆಲ್ಲ ತುಂಬಾ ಚೆನ್ನಾಗಿ ನಮ್ಮ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿದ್ದೀರಾ ಅಂಡ್ ಮಾಡ್ತಾ ಇದ್ದೀರಾ ಕೂಡ. ಸೊ ಇದೇ ರೀತಿ ನಮಗೆ ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಅಲ್ಲೂ ಕೂಡ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ಇದೇ ರೀತಿ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತೆ ಕಲೆಕ್ಷನ್ಸ್ಗಾಗಿ ನಮ್ಮ Mani Deepa Fashions like ಮಾಡಿ, share ಮಾಡಿ ಮತ್ತೆ ನಮ್ಮ ಚಾನಲ್ನ subscribe ಮಾಡೋದು ಮಾತ್ರ ಮರಿಬೇಡಿ. Thank you.